Hello friends, welcome back to my channel. Gruhalakshmi ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಈಗಾಗಲೇ ಜಮೆ ಆಗೋದಕ್ಕೆ ಸ್ಟಾರ್ಟ್ ಆಗ್ತಿದೆ. ಈ ನಡುವೆ ಯಾರಿಗೆ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಬಂದಿಲ್ವೋ ಅಂಥವರು ಪಿಂಕ್ ಕಾರ್ಡ್ ಮಾಡಿಸ್ಕೊಳ್ಳೋದು ಕಂಪಲ್ಸರಿ. ಮತ್ತು ಯಾರು ಪಿಂಕ್ ಕಾರ್ಡ್ ಮಾಡಿಸ್ಕೊಂಡಿಲ್ವೋ ಅಂಥವರಿಗೆ ಈ ಕೆ ವೈ ಸಿ ಆಗದೆ ಇರೋರಿಗೆ ಅಮೌಂಟು ಬರೋದಿಲ್ಲ, ಅವರಿಗೆ ಅಮೌಂಟು ಸ್ಟಾಪ್ ಆಗಿದೆ ಅನ್ನೋ ಮಾಹಿತಿ ಎಲ್ಲ ಕಡೆ ಹರಿದಾಡ್ತಾ ಇದೆ. ಸೊ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೌದು, ಒಂದಷ್ಟು ಕಡೆ ಗೃಹಲಕ್ಷ್ಮಿ ಹಣ ಈಗಾಗಲೇ ಎಲ್ಲರೂ ಅಕೌಂಟ್ಗೆ ಹೋಗ್ಬಿಟ್ಟಿದೆ. ಆದರೆ ಯಾರು ಪಿಂಕ್ ಕಾರ್ಡ್ ಮಾಡಿಸ್ಕೊಂಡಿಲ್ವೋ ಅಂಥವರಿಗೆ ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ಲ. ಜೊತೆಗೆ ಈ ಕೆ ವೈ ಸಿ ಕೂಡ ಮತ್ತೆ ಮಾಡಿಸ್ಕೊಬೇಕು. ಕೆ ವೈ ಸಿ ಮಾಡಿಸ್ಕೊಂಡೇ ಇಲ್ಲದೆ ಇರೋರ್ಗೆ ಮಾತ್ರ ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ಲ ಅನ್ನೋ ಮಾಹಿತಿ ಹರಿದಾಡ್ತಾ ಇದೆಯಂತೆ. ಸೊ ಇದು ಒಂದು ಫೇಕ್ ಇನ್ಫಾರ್ಮೇಷನ್ ಆಗಿದೆ. ಸರ್ಕಾರದಿಂದ ನಿಮಗೆ ಗೃಹಲಕ್ಷ್ಮಿ ಹಣ ಪಡೆಯೋದಿಕ್ಕೆ ಈ ಕಾರ್ಡ್ ಮಾಡಿಸ್ಕೊಳ್ಬೇಕು, ಅಂದರೆ ಪಿಂಕ್ ಕಾರ್ಡ್ ಮಾಡಿಸ್ಕೋಬೇಕು, ಅಥವಾ ನೀವು ಈ ಕೆ ವೈ ಸಿ ಮತ್ತೆ ಮಾಡಿಸ್ಕೋಬೇಕು ಅನ್ನೋದು ಒಂದು ಫೇಕ್ ಇನ್ಫಾರ್ಮೇಷನ್ ಆಗಿದೆ. ಬಾಗಲಕೋಟೆ ಜಿಲ್ಲೆಯಲ್ಲಿರುವಂತಹ ಮಹಾಲಿಂಗಪುರ, ಮುಧೋಳ, ಸಮೀರ್ವಾಡಿ ವ್ಯಾಪ್ತಿಯ ಆನ್ಲೈನ್ ಸೆಂಟರ್ಗಳು ಮತ್ತು ಗ್ರಾಮವನ್ಗಳು ನೀವು ಮತ್ತೊಮ್ಮೆ ಕೆ ವೈ ಸಿ ಮಾಡಿಸ್ಕೋಬೇಕು, ಮತ್ತೊಮ್ಮೆ ನೀವು ಪಿಂಕ್ ಕಾರ್ಡ್ ಮಾಡಿಸ್ಕೋಬೇಕು. ಅಂದರೆ ಆನ್ಲೈನಲ್ಲಿ ಅವರೇನೆ ಒಂದು ಕಾರ್ಡ್ನ ಪ್ರಿಂಟ್ ತೆಗೆದು ಕೊಟ್ಬಿಟ್ಟು ಲ್ಯಾಮಿನೇಷನ್ ಮಾಡಿಕೊಟ್ಬಿಟ್ಟು, ನೋಡಿ ಇದೇ ಪಿಂಕ್ ಕಾರ್ಡು, ಇನ್ಮೇಲೆ ನಿಮಗೆ ಹಣ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಈ ಕಾರ್ಡ್ ನಿಮ್ಮ ಹತ್ರ ಇಷ್ಟು ದಿನ ಇರಲಿಲ್ಲ ಅದಕ್ಕೆ ನಿಮಗೆ ಹಣ ಬಂದಿಲ್ಲ ಅಂತ ಸುಳ್ಳು ಇನ್ಫಾರ್ಮೇಷನ್ನ ಕೊಟ್ಬಿಟ್ಟು ಅವರಿಂದ ಐವತ್ತು ರೂಪಾಯಿವರೆಗೂ ಐವತ್ತು ರೂಪಾಯಿಂದ ಹಿಡಿದು ನೂರೈವತ್ತು ರೂಪಾಯಿವರೆಗೂ ಹಣನ ಪಡ್ಕೊತಿದ್ದಾರಂತೆ. ನೋಡಿ, ಗೃಹಲಕ್ಷ್ಮಿ ಹಣ ಹಾಕಿಲ್ಲ ಅಂತ ಸರ್ಕಾರನೇ ಒಪ್ಕೊಂಡಿದೆ, ಮೇ ತಿಂಗಳಲ್ಲಿ ನಾವು ಲಾಸ್ಟ್ ಹಾಕಿತ್ತು ಹಾಕ್ತೀವಿ ಅಂತ. ಬಟ್ ಈ ನಡುವೆ ಒಂದಷ್ಟು ಜನ ಇರ್ತಾರೆ, ಕೆಲವು ಸೈಬರ್ ಸೆಂಟರ್ಗಳು ಮತ್ತು ಗ್ರಾಮವನ್ಗಳು ಜನರಿಗೆ ಮೋಸ ಮಾಡ್ತಿದ್ದಾರೆ. ಪಾಪ ಅವ್ರಿಗೆ ಇನ್ಫಾರ್ಮೇಷನ್ ಅವ್ರವರೆಗೂ ತಲುಪೋದೇ ಇಲ್ಲ. ಕೆಲವ್ರು ವಯಸ್ಸಾಗಿರುತ್ತೆ, ನಮಗಿನ್ನೂ ಅಮೌಂಟ್ ಬಂದಿಲ್ವಲ್ಲ ಅಂತಾರೆ, ಅಥವಾ ಅವರು ಹೋಗಿ ಎಲ್ಲೋ ಒಂದು ಕಡೆ ಸರ್ಚ್ ಮಾಡಿ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಳ್ಳೋ ಸಿಚುವೇಶನಲ್ಲೂ ಇರೋದಿಲ್ಲ. ಅಂಥವ್ರನ್ನೆಲ್ಲ ಬಳಸ್ಕೊಂಡು ಇವರು ದುಡ್ಡು ಮಾಡ್ತಿದ್ದಾರೆ, ಪಾಪಚ್ಚಿ ಅವ್ರಿಗೆ ಮೋಸ ಕೂಡ ಮಾಡ್ತಿದ್ದಾರೆ. ಬಟ್ ಸರ್ಕಾರದಿಂದ ಅಫಿಷಿಯಲ್ ಆಗಿ ಇದ್ರ ಬಗ್ಗೆ ಯಾವುದೇ ರೀತಿ ಮಾಹಿತಿ ಸಿಕ್ಕಿಲ್ಲ. ಸರ್ಕಾರದ ಇತರ ಮೂಲಗಳಿಂದ ಕೂಡ ನಮಗೆ ಮಾಹಿತಿ ಸಿಕ್ಕಿಲ್ಲ. ಇದು ಫೇಕ್ ಇನ್ಫಾರ್ಮೇಷನು. ಯಾರು ಕೂಡ ಹನ್ನೊಂದು ಅಥವಾ ಹನ್ನೆರಡನೇ ಕಂತಿನ ಹಣ ಬಂದಿಲ್ಲ ಅಂತ ಪಿಂಕ್ ಕಾರ್ಡ್ಗೆ ಅಪ್ಲೈ ಮಾಡೋದಾಗ್ಲಿ ಅಥವಾ ಹೊಸ ಪಿಂಕ್ ಕಾರ್ಡ್ ಮಾಡಿಸ್ಕೊಳ್ಳೋದು, ಇಷ್ಟು ದಿನ ಅಮೌಂಟ್ ನಮಗೆ ಕಂಟಿನ್ಯೂಸ್ ಆಗಿ ಹತ್ತು ತಿಂಗಳು ಬಂದಿದೆ, ಹನ್ನೊಂದು ಹನ್ನೆರಡನೇ ತಿಂಗ್ಳು ಮಾತ್ರ ಬಂದಿಲ್ಲ ಅಂದರೆ ಅವ್ರು ಹೋಗಿ ಈ ಕೆ ವೈ ಸಿ ಮಾಡಿಸ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ. ಒಂದು ತಿಂಗಳು ಹಣ ನಿಮ್ಗೆ ಬಂದೇ ಇಲ್ಲ, ನಾನು ಅಪ್ಲೈ ಮಾಡಿದ್ದೀನಿ ಅಂದರೆ ಬೇಕಿದ್ರೆ ಒಂದ್ಸಲ ಹೋಗಿ ವಿಚಾರಿಸಿ ನಂದು ಕೆ ವೈ ಸಿ ಆಗಿದೆಯಾ ಇಲ್ವಾ, ಅದಕ್ಕೆ ಹಣ ಬಂದಿಲ್ವೇನೋ ಅಂತ. ಬಟ್ ಇಷ್ಟು ತಿಂಗಳು ಬಂದಿದೆ, ಈಗ ಅಮೌಂಟ್ ಬಂದಿಲ್ಲ ಅಂದರೆ ಅದಕ್ಕೆ ಪಿಂಕ್ ಕಾರ್ಡ್ ಇಲ್ಲ ಅಥವಾ ಈ ಕೆ ವೈ ಸಿ ಆಗಿಲ್ಲ ಅನ್ನೋದು ರೀಸನ್ ಅಲ್ಲ. ಸರ್ಕಾರದಿಂದನೇ ಹಣ ಬಿಡುಗಡೆ ಲೇಟ್ ಆಗಿದೆ. ಈಗಾಗಲೇ ಜೂನ್ ಜೂನ್ ತಿಂಗಳದು ಜುಲೈ ತಿಂಗಳದು ಹಣ ಬಿಡುಗಡೆ ಆಗಬೇಕಿತ್ತು. ಆಗಸ್ಟಲ್ಲಿದ್ದರೂ ಕೂಡ ಸರ್ಕಾರದಿಂದ ಹಣನೇ ಬಿಡುಗಡೆ ಆಗಿಲ್ಲ. ಹಣ ಬಿಡುಗಡೆ ಆಗಿರೋದು ಮಂಗಳವಾರದಿಂದ ಸ್ಟಾ ಅಮೌಂಟ್ ಹಾಕ್ತೀವಿ ಅಂತ ಹೇಳಿದ್ರು. ಅಂದರೆ ಬುಧವಾರ ನಿನ್ನೆಯಿಂದ ಅಮೌಂಟು ಸ್ಟಾರ್ಟ್ ಆಗಿದೆ. ಸೊ ಜನರು ಯಾರೂ ವರಿ ಮಾಡೋ ಅವಶ್ಯಕತೆ ಇಲ್ಲ, ಹಂತ ಹಂತವಾಗಿ ಬರುತ್ತೆ. ಮೊದಲನೇ ದಿನದಲ್ಲಿ ಅಂದರೆ ಮೊದಲನೇ ಹಂತದಲ್ಲಿ ಇಪ್ಪತ್ತಾರು ಲಕ್ಷ ಜನ ಸಮಥಿಂಗ್ ನಾವು ಹಾಕ್ತೀವಿ ಅಂತ ಹೇಳಿದ್ದಾರೆ. ಉಳಿದವ್ರಿಗೆ ಸ್ವಲ್ಪ ದಿನ ಆದಮೇಲೆ ಅಂದರೆ ಹತ್ತನೇ ತಾರೀಕು ಒಳಗಡೆ ಎಲ್ಲ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹತ್ತನೇ ತಾರೀಕು ಅಂತ ಅವ್ರು ಹೇಳಿದ್ರೆ ಹತ್ತನೇ ತಾರೀಕೆ ಬರೋದಿಲ್ಲ, ಸ್ವಲ್ಪ ತಡ ಆಗ್ಬೋದು, ಒಂದು ವಾರ ಹೆಚ್ಚು ಕಮ್ಮಿ ಒಳಗಡೆ ನಿಮ್ಮೆಲ್ಲ ಅಮೌಂಟು ಬರಬಹುದು.
ನೀವು ಪಿಂಕ್ ಕಾರ್ಡ್ ಇಲ್ಲ ಅಥವಾ ಕೆ ವೈ ಸಿ ಆಗಿಲ್ಲ ಅಂತ ಹೋಗ್ಬಿಟ್ಟು ಅವ್ರ ಹತ್ರ ದುಡ್ಡು ಕೊಟ್ಬಿಟ್ಟು ಮೋಸ ಹೋಗೋಕೆ ಹೋಗಬೇಡಿ. ಹತ್ತು ರೂಪಾಯಿಗೂ ವ್ಯಾಲ್ಯೂ ಇದೆ, ಐವತ್ತು ರೂಪಾಯಿಗೂ ವ್ಯಾಲ್ಯೂ ಇದೆ, ನೂರೈವತ್ತು ರೂಪಾಯಿಗೂ ವ್ಯಾಲ್ಯೂ ಇದೆ. ಆ ಗ್ರಾಮವನ್ನಾಗಿರ್ಬಹುದು ಅಥವಾ ಬೆಂಗಳೂರು ಸೆಂಟರ್ ಯಾರಿದ್ದೀರಾ ನೀವು, ಈ ರೀತಿಯಾಗಿ ಫೇಕ್ ಇನ್ಫಾರ್ಮೇಷನ್ ಕೊಟ್ಟು ಜನರಿಂದ ದುಡ್ಡು ಮಾಡೋಕ್ಕೆ ಹೋಗಬೇಡಿ. ನಿಯತ್ತಾಗಿ ದುಡೀರಿ. ಪಾಪ ಎಷ್ಟು ಜನ ಬಡವರು ಇರ್ತಾರೆ. ನೂರೈವತ್ತು ರೂಪಾಯಿ ಏನು ಸುಮ್ಮನೆ ಅಲ್ಲ, ಒಂದು ದಿನದ ಜನ ನಡೆಯುತ್ತೆ ಕೆಲವ್ರಿಗೆ, ಒಂದು ದಿನದ ಸಂಸಾರ ಕೂಡ ನಡೆಯುತ್ತೆ. ಎಷ್ಟೋ ಜನ ಗೃಹಲಕ್ಷ್ಮಿ ಹಣನೇ ನಂಬ್ಕೊಂಡಿರ್ತಾರೆ, ಅನ್ನಭಾಗ್ಯ ಹಣನೇ ನಂಬ್ಕೊಂಡಿರ್ತಾರೆ. ಅಂಥವ್ರಿಗೆ ಈ ರೀತಿಯಾಗಿ ಯಾರು ಮೋಸ ಮಾಡೋಕೆ ಹೋಗ್ಬೇಡಿ. ಇದು ಫೇಕ್ ಇನ್ಫಾರ್ಮೇಷನ್ನು. ಮಹಿಳೆಯರೇ ಆಗಿರ್ಬೋದು ಅಥವಾ ಪುರುಷರೇ ಆಗಿರ್ಬೋದು, ಯಾರಾದರೂ ನಿಮ್ಮ ಹತ್ರ ದುಡ್ಡು ತಗೋ ಕೊಡಿ ನಾನು ಮಾಡ್ಕೊಡ್ತೀನಿ ಅಂದರೆ ಫಸ್ಟು ಯಾರು ಹೇಳಿದ್ದಾರೆ ಅದನ್ನು ತೋರಿಸಿ ಅಂತ ಕೇಳಿ, ಅವಾಗ ಅವ್ರಿಗೆ ಅರ್ಥ ಆಗ್ಬಿಡುತ್ತೆ. ಕೆಲವು ಕಡೆ ಇನ್ಫಾರ್ಮೇಷನ್ ತಲುಪೋದಿಲ್ಲ, ಕೆಲವು ಕಡೆ ತಲುಪುತ್ತೆ, ಕೆಲವು ಕಡೆ ರಾಂಗ್ ಇನ್ಫಾರ್ಮೇಷನ್ನೇ ಬೇಗ ಜಾಸ್ತಿಯಾಗಿ ಹರಡುತ್ತೆ. ಏನು ಮಾಡೋಕ್ಕಾಗಲ್ಲ, ಗೊತ್ತಿರೋರು ಯಾರು ಈ ಥರ ಮಾಡೋಕೆ ಹೋಗ್ಬೇಡಿ. ನಿಮಗೆ ಗೊತ್ತಿತ್ತು ಅಂದರೆ ನೀವು ಬೇರೆಯವ್ರಿಗೂ ಕೂಡ ತಿಳಿಸಿ, ಯಾವ ಹಣ ಕೊಡೋ ಅವಶ್ಯಕತೆ ಇಲ್ಲ ಅಂತ. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.